Good afternoon.
Good afternoon.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಹೇಳಿ.
ಲಕ್ಷ್ಮಿ, ಹೊಸಕೋಟೆ, ಮಹಿಳಾ ಕಾಂಗ್ರೆಸ್ಸು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ ಹೊಸಕೋಟೆ ಕ್ಷೇತ್ರದಲ್ಲಿ. ಇವತ್ತು ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಕೆಪಿಸಿಸಿ ಭಾರತ್ ಜೋಡೋಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಇವರು ಸೌಮ್ಯರೆಡ್ಡಿಯವರು ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದು ಬಂತು. ಅದೇ ಸಂದರ್ಭದಲ್ಲಿ ನಾನು ಇವತ್ತು ಹಾಗೆಯೇ ಧರ್ಮಸೇನೆ ಸರ್ ನಮ್ಮ
ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮ.
ಅವರ ಅಧ್ಯಕ್ಷತೆಯಲ್ಲಿ
ರೆಕಾರ್ಡ್ ಮಾಡ್ತಾರೆ, ಕೂತ್ಕೊಳ್ಳಿ ಸುಮ್ಮನೆ.
ಅವರ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತು ಎಷ್ಟೋ ಸಾಕಷ್ಟು ಜನ SC ST ಮಹಿಳೆ ಆಗಿರ್ಬೋದು, SC ST ಪುರುಷರಾಗಿರ್ಬೋದು.
ಓನ್ಲಿ SC, ST ಬೇರೆ ಅಧ್ಯಕ್ಷರಿದ್ದಾರೆ.
SC ಜನಾಂಗದ ಪುರುಷ ಹಾಗೂ ಮಹಿಳೆ ಇಬ್ಬರೂ ಸಹ ಸತತವಾಗಿ ನಮ್ಮ ಧರ್ಮಸೇನೆ ಸಾಹೇಬರಾದಂತಹ ರಾಜ್ಯಾಧ್ಯಕ್ಷರ ಅವರ ನೇತೃತ್ವದಲ್ಲಿ ಇವತ್ತು ಅತಿ ಹೆಚ್ಚು ರಾಜ್ಯದಲ್ಲಿ ಸಂಘಟನೆ ಆಗಿದೆ. ತುಂಬ ಚೆನ್ನಾಗಿ ಸಂಘಟನೆ ಇಂಥ ಸಂದರ್ಭದಲ್ಲಿ ಸಂಘಟನೆ ಮಾಡೋದು ತುಂಬ ಅಪರೂಪ. ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಧರ್ಮಸೇನೆ ಸಾಹೇಬರು ಅತಿ ಹೆಚ್ಚು ಸಂಘಟನೆ ಮಾಡಿ ಪುರುಷರೊಂದಿಗೆ ಮಹಿಳೆಯರೊಂದಿಗೆ ಪ್ರತಿಯೊಂದು ಅವರ ಕಷ್ಟ ಸುಖ ನೋವು ನಲಿವು ಆ ಎಲ್ಲ ರೀತಿಯಲ್ಲಿ ಭಾಗಿಯಾಗಿ ಅವರಿಗೆ ಸ್ಫೂರ್ತಿಯಾಗಿ ಇವತ್ತು ಒಂದು ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಇವತ್ತು ಅವರು ಬಂದು ನಿಂತಿದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಒಂದು ಶಾಸಕರಾಗಿ ಒಂದು ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದದಿಂದ ಅವರು ನಿಜವಾಗ್ಲೂ ಶಾಸಕರಾಗಲೇಬೇಕು ಅಂತ ನಮ್ಮ ಮನಸ್ಫೂರ್ತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೆಯೇ ಇವತ್ತು ನಮ್ಮ SC ಜನಾಂಗದ ಮಹಿಳೆಯರು ತುಂಬ ಕಡಿಮೆ, ಮನೆಯಿಂದ ಆಚೆ ಬರೋದು ಮಹಿಳೆಯರು ತುಂಬ ಕಡಿಮೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಧರ್ಮಸೇನೆಯವರು ಮಹಿಳೆಯರಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಹೆಚ್ಚಾಗಿ ಅವರಿಗೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಮ್ಮ ರಾಜಕಾರಣದಲ್ಲಿ ಮಹಿಳೆಯರು ಉನ್ನತ ಮಟ್ಟಕ್ಕೆ ಒಂದು ಶಾಸಕರಾಗಿ, ಒಂದು MLC ಆಗಿ, ಒಂದು MLA ಆಗಿ ಹೊರಬರಲಿ ಅಂತ ಹೇಳ್ಬಿಟ್ಟು ತುಂಬ ಶ್ರಮವನ್ನು ಪಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಗಳು ಲಕ್ಷ್ಮಿ.
ಮತ್ತೊಮ್ಮೆ ನಮ್ಮ ರಾಜ್ಯದ ಎಲ್ಲ ಮಹಿಳೆಯರಿಗೂ ಅನಂತ ಅನಂತ ಕೋಟಿ ದಿನಾಚರಣೆಯ ಶುಭಾಶಯಗಳನ್ನ ನಾನು ಇವತ್ತಿನ ದಿನ ನಾನು ಸಲ್ಲಿಸ್ತಾ ಇದ್ದೀನಿ. ಮಹಿಳೆಯರು ಎಲ್ಲ ರಂಗದಲ್ಲೂ, ಎಲ್ಲ ಕ್ಷೇತ್ರದಲ್ಲಿ ಒಂದು ತಾಯಿಯಾಗಿ, ಒಂದು ತಂಗಿಯಾಗಿ, ಅಮ್ಮನಾಗಿ ಎಲ್ಲ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಒಂದು ಮಹಿಳೆ ಇವತ್ತು ಒಂದು ರಾಜ್ಯ ಮಟ್ಟದಲ್ಲಿ ಒಂದು ದೇಶ ಕಾಯುವಂಥ ಮಹಿಳೆಯಾಗಿ ಎಲ್ಲ ಏನೋ ಗಂಡಸರಿಗೆ ಸರಿಸಮಾನವಾಗಿ ನಿಂತಿದ್ದಾಳೆ ಅಂತಂದರೆ ಮಹಿಳೆಗೆ ನಿಜವಾಗ್ಲೂ ಹೆಮ್ಮೆ ಅಂತ ವಿಚಾರ. ಇವತ್ತಿನ ದಿನ ಮಹಿಳೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನೀವು ತುಂಬ ಚೆನ್ನಾಗಿ ಸಂಘಟನೆಯನ್ನು ಮಾಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಸಂಘಟನೆಗಳನ್ನ ಭಾಗವಹಿಸಿ ಎಲ್ಲ ಕ್ಷೇತ್ರದಲ್ಲೂ, ಎಲ್ಲ ನಮ್ಮ ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಗಳಲ್ಲೂ, ತಾಲೂಕುಗಳಲ್ಲಿ ಇನ್ನೂ ಹೆಚ್ಚಾಗಿ ಸಂಘಟನೆಯನ್ನು ಮಾಡಿ ಇನ್ನೂ ಹೆಸರು ಹೆಚ್ಚಾಗಿ ಬರುವಂಥ ಒಂದು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ SC ಜನಾಂಗ ಮಹಿಳೆ ಪುರುಷ ಬಂದು ಭಾಗವಹಿಸಿ ಆ ರಾಜಕಾರಣದಲ್ಲಿ ಅವ್ರದ್ದೇ ಆದಂಥ ವ್ಯಕ್ತಿತ್ವದಲ್ಲಿ ಅವ್ರದ್ದೇ ಆದಂಥ ಒಂದು ಗುರಿಯಲ್ಲಿ ಸಾಧನೆ ಮಾಡಬೇಕಂತ ಹೇಳಿ ನಾನು ಈ ಮೂಲಕ ನಿಮ್ಮ ಹತ್ರ ನಾನು ಕಳಕಳಿ
ಮೇಡಮ್, ನಾನು ರಾಜ್ಯದಲ್ಲಿ ಇಡೀ ದೇಶದ 31 ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳನ್ನು ಕೂಡ ನಾವು ಪೂರ್ಣಗೊಳಿಸಿದ್ದೀವಿ. 495 ಬ್ಲಾಕ್ಗಳಲ್ಲಿ 470-80 ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಅಧ್ಯಕ್ಷರುಗಳನ್ನು ನೇಮಕ ಮಾಡಿದ್ದೀನಿ. ಪ್ರತಿಯೊಂದು ಬ್ಲಾಕಲ್ಲಿ 50 ಜನರಂತೆ 495 ಬ್ಲಾಕಲ್ಲಿ ಸುಮಾರು 23,000 ಜನ ನಮ್ಮ ಬ್ಲಾಕ್ ಪದಾಧಿಕಾರಿಗಳಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ಗಳಲ್ಲಿ ಪ್ರತಿ ಜಿಲ್ಲಾಗಳಲ್ಲಿ 100 ಜಿಲ್ಲಾ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಮಹಿಳೆಯರಿಗೆ ಮತ್ತು 101 ಜಾತಿಯ ಎಲ್ಲ ವರ್ಗದವ್ರಿಗೂ ಕೂಡ ಅವ್ರಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಇನ್ನೇನಾದರೂ ಸಜೆಷನ್ಸ್ ಇದ್ದರೆ ಕೊಡಿ. ಮತ್ತು ಮಾಧ್ಯಮ ವಕ್ತಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ SC ವಿಭಾಗದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಮತ್ತು ನಾವು ಮಾಡ್ತಕ್ಕಂಥ ಕೆಲಸ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕೆ ರಾಜುರವರು, LDMನ ನಾಯಕರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ರಾಜೇಶ್ ಲೋಟೇರವರು ಒಳಗೊಂಡಂತೆ, DK Shivakumar ಅವರು ಒಳಗೊಂಡಂತೆ ನಾವು ಏನು SC ಡಿಪಾರ್ಟ್ಮೆಂಟಲ್ಲಿ ಬ್ಲಾಕಿಂದ ರಾಜ್ಯ ಮಟ್ಟದವರೆಗೆ ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಭಾಳ ಅಚ್ಚುಕಟ್ಟಾಗಿ ನಾವು ಅದನ್ನು ಏನು ನಡೀತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದೀನಿ ನಾನು ಇವತ್ತರೆಗೂ.